ತುಂಬಾ ದೈಹಿಕವಾಗಿ ಮಾನಸಿಕವಾಗಿ ಸದೃಢವಾಗಿರಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ ಬನ್ನಿ ಮುಂದುವರಿಸೋಣ ಸಿ ಆಯುರ್ವೇದ ಅನ್ನೋದು ತುಂಬಾ ಹೆಸರು ಮಾಡಿದ್ದು ಯಾಕಪ್ಪ ಅಂತ ಹೇಳಿದ್ರೆ ಎಲ್ಲ ರೀತಿಯಾದಂಥ ವಿಚಾರಗಳು ನೇಚರಲ್ಲಿಯೇ ಇದೆ ಸೊ ಅದನ್ನ ನೀನು ಡೈರೆಕ್ಟ್ ಆಗಿ ಪಡ್ಕೊಂತಿಲ್ಲ ಅದಕ್ಕೆ ಇವರು ಇಂಡೈರೆಕ್ಟ್ ಆಗಿ ಮೆಡಿಸಿನ್ ಮೂಲಕ ಕೊಡುವಂಥದನ್ನ ಮಾಡ್ತಾ ಹೋದ್ರು ಅಂದ್ರೆ ಇದೊಂದು ಈ ರೀತಿಯಾದಂಥ ಒಂದು ಲ್ಯಾಕ್ ಆಫ್ ನಾಲೆಡ್ಜ್ ಲ್ಯಾಕ್ ಆಫ್ ಅವೇರ್ನೆಸ್ ಅಥವಾ ಲ್ಯಾಕ್ ಆಫ್ ಪ್ರಾಕ್ಟೀಸಸ್ ವಿಚ್ ಈಸ್ ಕನೆಕ್ಟಿಂಗ್ ಟು ದ ನೇಚರ್ ಅನ್ನೋದು ಕಡಿಮೆ ಆಗಿದ್ದಕ್ಕೆ ಈ ರೀತಿಯಾದಂಥ ಮೆಡಿಸಿನ್ಸ್ಗಳೆಲ್ಲ ಹುಟ್ಟುಕೊಂಡಿದ್ದಂಥದ್ದು ಸೊ ಯಾವುದೇ ಒಬ್ಬ ಅಮ್ಮ ಅಂದರೆ ಪ್ರೆಗ್ನೆಂಟ್ ವುಮೆನ್ ನೇಚರ್ ಜೊತೆ ಹೆಚ್ಚಿನ ಸಂಬಂಧವನ್ನು ಹೊಂದಿದರೆ ಮಗುವಿನ ಆರೋಗ್ಯವೂ ಕೂಡ ತುಂಬ ಚೆನ್ನಾಗಿರುತ್ತೆ ಫಾರ್ ಎಂಟೈಯರ್ ಲೈಫ್ ಬಿಕಾಸ್ ಗಾಳಿ ಮೂಲಕ ಫ್ರೆಶ್ ಗಾಳಿನೇ ಬರುತ್ತೆ ಅಲ್ಲಿ ಕಾರ್ಬನ್ ಡೈಆಕ್ಸೈಡ್ ಇರುವಂಥ ವಾತಾವರಣ ಆದರೂ ಆ ಒಂದು ದೇಹಕ್ಕೆ ಆಕ್ಸಿಜನ್ನ ರಿಸೀವ್ ಮಾಡ್ಕೊಂಡು ಅದನ್ನು ಫಿಲ್ಟರ್ ಮಾಡಿ ತೊಗೊಳುವಂಥ ಶಕ್ತಿ ಆ ದೇಹ ವೃದ್ಧಿಯಾಗಿರುತ್ತೆ ಅಂತ ಸೊ ಇದೆಲ್ಲ ಕಾರಣಗಳಿಂದ ಪ್ರೆಗ್ನೆನ್ಸಿ ಪೀರಿಯಡ್ ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಮಗುವಿನ ಸಂಪೂರ್ಣ ಜೀವನ ಉತ್ತಮವಾಗಿರಬೇಕು ಆರೋಗ್ಯದಾಯಕವಾಗಿರಬೇಕು ಅಂತ ಹೇಳಿದ್ರೆ ಅಮ್ಮನ ಪ್ರೆಗ್ನೆನ್ಸಿ ಟೈಮ್ ತುಂಬ ಇಂಪಾರ್ಟೆಂಟ್ ಈ ಕಾರಣವಾಗಿ ಯಾರಿಗೆ ಮಗುವನ್ನು ಯಾವ ಸಮಯದಲ್ಲಿ ಯಾವ ರೀತಿ ನೋಡ್ಕೊಳ್ಬೇಕು ಯಾವ ರೀತಿಯಾದಂಥ ಮನಸ್ಥಿತಿಯಲ್ಲಿ ಇರಬೇಕು ಅನ್ನೋ ಸಂಪೂರ್ಣ ಮಾಹಿತಿ ಇಲ್ಲ ಅವರು ಯೂನಿಕ್ ಟುತ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನಾವು ಸ್ಟೆಪ್ ಬೈ ಸ್ಟೆಪ್ ಸ್ಟೆಪ್ ಬೈ ಸ್ಟೆಪ್ ಸ್ಟೆಪ್ ಬೈ ಸ್ಟೆಪ್ ಈ ಎಂಟು ಇಂಟೆಲಿಜೆನ್ಸ್ ನೀವು ಯಾವ ರೀತಿ ಡೆವಲಪ್ಮೆಂಟ್ ಮಾಡ್ಕೊಳ್ಬೇಕು ಅಂತ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀವಿ ಫಾರ್ ಎಕ್ಸಾಂಪಲ್ ಮುಂಚಿನ ಎಪಿಸೋಡ್ನಲ್ಲಿ ಹೇಳಿದ ಹಾಗೆ ಕಮ್ಯುನಿಕೇಷನಲ್ಲಿ ತುಂಬ ಚೆನ್ನಾಗಿರಬೇಕಾಗತ್ತೆ ಅಂದರೆ ಯಾರು ನಾವು ಹೇಳುವಂಥ ವಿಚಾರಗಳನ್ನು ಯಾವ ರೀತಿ ಪರ್ಸೀವ್ ಮಾಡ್ತಾ ಇದ್ದಾರೆ ಅಂತ ಸೊ ಅದು ಒಬ್ಬ ವ್ಯಕ್ತಿಯ ಥಿಂಕಿಂಗ್ ಆಸ್ಪೆಕ್ಟ್ ಪ್ರಕಾರನೂ ಇರುತ್ತೆ ಪರ್ಸೆಪ್ಷನ್ ಪ್ರಕಾರನೂ ಇರುತ್ತೆ ಬಟ್ ಆಪೋಸಿಟ್ ವ್ಯಕ್ತಿ ನಮ್ಮನ್ನು ಸಂಪೂರ್ಣವಾಗಿ ಪಾಸಿಟಿವ್ ಆಗಿ ರಿಸೀವ್ ಮಾಡ್ತಿಲ್ಲ ಅಂದರೆ ಇವ್ರು ಕಮ್ಯುನಿಕೇಷನ್ ಮಾಡೋದನ್ನೇ ನಿಲ್ಲಿಸ್ಬಿಡ್ತಾರೆ ಸೊ ಏನಾಗುತ್ತೆ ಮಗುವಲ್ಲಿ ಆ ಒಂದು ಇಂಟರ್ ಪರ್ಸ್ನಲ್ ಇಂಟೆಲಿಜೆನ್ಸ್ ಅನ್ನೋದು ಕಡಿಮೆ ಆಗುತ್ತೆ ಅಂದರೆ ಪ್ರತಿಯೊಂದು ಇಂಟೆಲಿಜೆನ್ಸ್ ಇದ್ದೇ ಒಂದು ಕಾರ್ಯಕಾರಿ ವಿಚಾರಗಳು ಇರುತ್ತೆ ಸೊ ಇಂಟರ್ ಪರ್ಸ್ನಲ್ ಅಂತ ಹೇಳಿದ್ರೆ ಅದು ಗೆ ಸಂಬಂಧಪಟ್ಟಿದ್ದಂಥದ್ದು ವಿಜುವಲ್ ಇಂಟೆಲಿಜೆನ್ಸ್ ಅಂತ ಹೇಳಿದ್ರೆ ಆರ್ಟ್ ಕ್ರಾಫ್ಟ್ ಮತ್ತು ಡಿಸೈನ್ ಈ ಥರ ಇಂಟೀರಿಯರ್ ಡಿಸೈನ್ ವಾಟ್ ಎವರ್ ವಿ ಕಾಲ್ ಇಟ್ ಆಸ್ ಅಲ್ಲ ಸಂಪೂರ್ಣ ಕಲರ್ಫುಲ್ ಕ್ರಿಯೇಟಿವಿಟಿ ಏನೆಲ್ಲ ಬರುತ್ತೆ ಅದೆಲ್ಲದು ವಿಜುವಲ್ ಇಂಟೆಲಿಜೆನ್ಸ್ಗೆ ಸಂಬಂಧಪಟ್ಟಿದ್ದಂಥದ್ದು ನೆಕ್ಸ್ಟು ಮ್ಯೂಸಿಕಲ್ ಇಂಟೆಲಿಜೆನ್ಸ್ ಅಂತ ಬರುತ್ತೆ ಅಂತಂದರೆ ಅದೆಲ್ಲದು ನಾವೇ ನಮ್ಗೆ ಗೊತ್ತಿರುತ್ತೆ ಭಾವನೆಗೆ ಸಂಬಂಧಪಟ್ಟಿರುವಂಥದ್ದು ಎಷ್ಟು ಹಾಡುಗಳನ್ನು ಕೇಳ್ತೀವಿ ಎಷ್ಟು ವಚನಗಳನ್ನು ಕೇಳ್ತೀವಿ ಅದರ ಪ್ರಕಾರ ಅದು ಬೇರೆ ವ್ಯಕ್ತಿಯ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಅವ್ನ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡುವಂಥದ್ದು ಈ ರೀತಿಯಾದಂಥದ್ದು ಅದೇ ರೀತಿ ಕೈನೆಸ್ಥೆಟಿಕ್ ಇಂಟೆಲಿಜೆನ್ಸ್ ಅಂತೇಳಿದ್ರೆ ನೀವು ಎಷ್ಟು ಆಕ್ಟಿವ್ ಆಗಿರಬೇಕು ನಿಮ್ಮ ಬಾಡಿಯಲ್ಲಿ ಎಷ್ಟು ಕೈನೆಸ್ಥೆಟಿಕ್ ಇಂಟೆಲಿಜೆನ್ಸ್ ಇದೆ ಸೊ ಅದನ್ನು ನಾವು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮಾಡಿ ಅಮ್ಮನಲ್ಲಿ ಕೈನಸ್ಥೆಟಿಕ್ ಇಂಟೆಲಿಜೆನ್ಸ್ ಎಷ್ಟಿದೆ ವಿಜುವಲ್ ಇಂಟೆಲಿಜೆನ್ಸ್ ಎಷ್ಟಿದೆ ಎಷ್ಟು ಇಂಟೆಲಿಜೆನ್ಸ್ ಇಲ್ಲ ಮ್ಯೂಸಿಕ್ ಹೇಗಿದೆ ಇವೆಲ್ಲವನ್ನೂ ಕೂಡ ನಾವು ಪರಿಗಣನೆ ತಗೊಂಡು ಯಾವುದು ಕಡಿಮೆ ಇದೆ ಅದ್ರ ಕಡೆ ಸ್ವಲ್ಪ ಜಾಸ್ತಿ ಒಲವು ಕೊಡಕ್ಕೆ ಅದ್ರ ಕಡೆ ಮೆಥಡ್ಸ್ಗಳನ್ನು ಹೇಳ್ಕೊಟ್ಟಾಗ ಮಗುವಲ್ಲಿ ಅದು ಲ್ಯಾಕಿಂಗ್ ಆಗಲ್ಲ ಇಲ್ಲಿ ಯಾವುದೋ ಒಂದು ಅಮ್ಮ ಆ ರೀತಿಯಾದಂಥ ಒಂದು ಇಂಟೆಲಿಜೆನ್ಸ್ ಕಡಿಮೆ ಇರೋದಕ್ಕೋಸ್ಕರನೇ ಲೈಫ್ನ ಇಷ್ಟು ದಿನವಾಗಿ ಸಫರಿಂಗಲ್ಲಿ ಪೇನ್ಸ್ಗಳಲ್ಲಿ ಅನುಭವಿಸ್ತಾ ಬಂದಿರ್ತಾರೆ ಅಂದರೆ ಕಷ್ಟಗಳು ತುಂಬ ಇರುತ್ತೆ ಅಂತ ಸೊ ಮಕ್ಕಳಿಗೆ ಈ ರೀತಿ ಕಷ್ಟ ಆಗಬಾರ್ದಾ ಸೊ ಅವರು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ನ ಮಾಡಿಕೊಂಡು ಯಾವ ಇಂಟೆಲಿಜೆನ್ಸ್ ಡೆವಲಪ್ಮೆಂಟ್ ಆಗಬೇಕು ಅದನ್ನು ನಾವು ಗೈಡ್ಲೈನ್ಸ್ ಕೊಡ್ತಾ ಹೋಗ್ತೀವಿ ಅವರಿಗೆ ನಾವು ಸಪ್ರೇಟ್ ಆಗಿ ಒಬ್ಬ ಕೋಚ್ ಅಸೈನ್ ಮಾಡ್ತಾ ಹೋಗ್ತೀವಿ ಬೆಳಿಗ್ಗೆ ಹೆಂಗಿತ್ತು ರಾತ್ರಿ ಹೆಂಗಿತ್ತು ದಿನ ಹೆಂಗಿರ್ಬೇಕು ನೀವು ಏನನ್ನೆಲ್ಲ ಬೆಳವಣಿಗೆ ಮಾಡ್ತಾ ಹೋದ್ರೆ ಮಾತ್ರ ನಿಮ್ಮ ಮಗುವಿನ ಜೀವನ ತುಂಬಾ ಚೆನ್ನಾಗಿರುತ್ತೆ ಸೊ ಕೈಂಡ್ ಆಫ್ ಪರ್ಸ್ನಲ್ ಅಸಿಸ್ಟೆನ್ಸ್ ತರ ಇಲ್ಲಿ ಯಾವುದೇ ರೀತಿಯಾದಂತಹ ಪ್ರೆಗ್ನೆಂಟ್ ವುಮೆನ್ಗೆ ಕ್ವಶನ್ಸ್ ಅವರು ನಮ್ಮನ್ನು ಕೇಳ್ತಾ ಹೋಗ್ಬೋದು ಮೆಸೇಜ್ ಮಾಡ್ತಾ ಹೋಗ್ಬೋದು ಕಾಲ್ ಮಾಡ್ತಾ ಹೋಗ್ಬೋದು ಅಂದರೆ ಕಂಪ್ಲೀಟ್ ಕ್ಲಾರಿಟಿ ಬೇಕು ನಾನು ಮುಂಚೆ ನಿಮಗೆ ಹೇಳಿದ್ರೆ ಲಾಜಿಕಲ್ ಇಂಟೆಲಿಜೆನ್ಸ್ ಡೆವಲಪ್ಮೆಂಟ್ ಆಗ್ಬೇಕಪ್ಪ ಅಂತ ಹೇಳಿದ್ರೆ ಕ್ಲಾರಿಟಿ ಬೇಕು ನಾನು ಏನ್ ತಿಂತ ಇದ್ದೀನಿ ಇದು ಸರಿನಾ ನನ್ನ ಆರೋಗ್ಯಕ್ಕೆ ಸರಿ ಅಲ್ವಾ ಅಂತ ಒಂದು ನಂಬಿಕೆ ಬೇಕಾಗುತ್ತೆ ಸೊ ಅದ್ ನಂಬಿಕೆನೆ ಇಲ್ದೇನೆ ನಾನು ಇದನ್ನ ತಿಂದ್ರೆ ನನಗೆ ಕೋಲ್ಡ್ ಆಗ್ಬೋದೇನೋ ಹುಷಾರ್ ಹುಷಾರಿಲ್ಲದಂಗ ಆಗಿರ್ಬೋದೇನೋ ಏನೋ ಅನ್ಕೊಂಡು ತಿನ್ಬಿಟ್ರೆ ಅಲ್ಲಿ ಲಾಜಿಕಲ್ ಇಂಟೆಲಿಜೆನ್ಸ್ ಡೆವಲಪ್ಮೆಂಟ್ ಆಗ್ತಾ ಹೋಗಲ್ಲ ಅಂದ್ರೆ ಅಲ್ಲಿ ಒಂದು ಕನ್ಕ್ಲೂಡ್ ಮಾಡುವಂಥ ಶಕ್ತಿ ಅಮ್ಮನಲ್ಲಿ ಇರಲ್ಲ ಅಂತ ಸೊ ಈ ರೀತಿಯಾಗಿ ಯಾವುದೇ ಒಂದು ಇಂಟೆಲಿಜೆನ್ಸ್ ಕಡಿಮೆ ಇದ್ರೂ ಕೂಡ ಆ ಪ್ರೆಗ್ನೆನ್ಸಿ ಪೀರಿಯಡಲ್ಲಿ ಅಮ್ಮ ಅದನ್ನು ಡೆವಲಪ್ಮೆಂಟ್ ಮಾಡ್ಕೊಳ್ಳೋದ್ರ ಮೂಲಕ ಮಗುವಲ್ಲಿ ಅದು ಡೆವಲಪ್ಮೆಂಟ್ ಆಗ್ಬಿಡುತ್ತೆ ಸೊ ನನ್ನ ರಿಸರ್ಚ್ ಪ್ರಕಾರ ಇವಾಗ ನಾವು ಯುನಿಕ್ ಅಲ್ಲಿ ಏನು ನೋಡ್ತಿದ್ದೀವಿ ಅಂದರೆ ಅಪ್ಪನಲ್ಲಿ ಅಮ್ಮನಲ್ಲಿ ಯಾರೊಬ್ರಲ್ಲೋ ಈ ನ್ಯಾಚುರಲಿಸ್ಟಿಕ್ ಇಂಟೆಲಿಜೆನ್ಸ್ ಕಡಿಮೆ ಇರುತ್ತೆ ಅಂತ ಅಂದ್ಕೊಳ್ಳಿ ಅದು ಸತ್ಯವಾಗಿಯೂ ಕೂಡ ಮಗುವಲ್ಲಿ ನ್ಯಾಚುರಲಿಸ್ಟಿಕ್ ಇಂಟೆಲಿಜೆನ್ಸ್ ಕಡಿಮೆ ಆಗ್ಬಿಡುತ್ತೆ ಲಾಜಿಕಲ್ ಇಂಟೆಲಿಜೆನ್ಸ್ ಅಮ್ಮನಲ್ಲಿ ಕಡಿಮೆ ಇದೆ ಅಂತ ಅನ್ಕೊಳ್ಳಿ ಮಗುವಲ್ಲಿ ಗ್ಯಾರಂಟಿಯಾಗಿ ಲಾಜಿಕಲ್ ಇಂಟೆಲಿಜೆನ್ಸ್ ಕಡಿಮೆ ಆಗಿನೇ ಇರುತ್ತೆ ಯಾಕೆ ಅಂದರೆ ಅವರ ಇಷ್ಟು ಲೈಫ್ ಎಕ್ಸ್ಪೀರಿಯನ್ಸಸ್ ಅಲ್ಲಿ ಈ ಒಂದು ಕನ್ಕ್ಲೂಡ್ ಮಾಡುವಂತಹ ಅಥವಾ ಸರಿ ತಪ್ಪುಗಳನ್ನ ಸಂಪೂರ್ಣವಾಗಿ ನಿರ್ಧರಿಸುವಂತಹ ಮನಸ್ಥಿತಿಗೆ ಇನ್ನೂ ಬರಕ್ ಆಗಿಲ್ಲ ಯಾಕೆ ಅಂದರೆ ರೈಟ್ ಎಜುಕೇಶನ್ ರೈಟ್ ಇನ್ಫಾರ್ಮೇಶನ್ ನಾಲೆಡ್ಜ್ ಅವರಿಗೆ ಸಿಗದೇ ಇರೋ ಕಾರಣ ಅವರು ಇನ್ನೂ ದ್ವಂದ್ವದಲ್ಲೇ ಇದ್ದಾರೆ ಅಂತ ಆ ದ್ವಂದ್ವದಲ್ಲಿ ಇದ್ದಾಗ ಮಗು ಮಾಡಿಕೊಂಡ್ರೆ ಮತ್ತೆ ಅದು ಮಗು ದ್ವಂದ್ವವಾದಂತಹ ವಿಚಾರಗಳನ್ನೇ ಜೀವನದಲ್ಲಿ ಪಡಿತಾ ಹೋಗ್ಬಿಡುತ್ತೆ ಅಂದ್ರೆ ಅಮ್ಮನ ಪ್ರೆಗ್ನೆನ್ಸಿಯಲ್ಲಿದ್ದಾಗ ಬ್ರೈನ್ ಯಾವುದೆಲ್ಲ ವಿಚಾರಗಳನ್ನು ಗ್ರಹಿಸ್ತಾ ಹೋಯಿತು ಇವಾಗ ನಿಮಗೆ ಅಭಿಮನ್ಯೋದೊಂದು ಸ್ಟೋರಿ ಗೊತ್ತಿರುತ್ತೆ ಕೃಷ್ಣ ಪರಮಾತ್ಮ ಹೇಳ್ತಿರ್ತಾರೆ ನೀವು ಚಕ್ರಭಿಯವನ್ನು ಯಾವ ರೀತಿ ಭೇದಿಸ್ಬೇಕು ಅಂತ ಹೇಳಿ ಅದು ಒಂದು ಸ್ಟೋರಿ ಅದು ಒಂದು ವಿಚಾರವನ್ನು ಮಗು ಅಮ್ಮನ ಹೊಟ್ಟೆ ಒಳಗಿದ್ದಾಗ ಹೇಳಿದ್ದನ್ನು ಮಗು ಕೇಳಿಸ್ಕೊಳ್ತು ಅಂತ ಇದೆಲ್ಲ ಸತ್ಯ ಸೊ ಇದೆಲ್ಲ ವಿಚಾರಗಳು ಅಪ್ಪ ಅಮ್ಮನಿಗೆ ಗೊತ್ತಿದ್ದಾಗ ನಮ್ಮ ಜೀವನದ ವಾತಾವರಣವನ್ನು ನಾವು ಯಾವ ರೀತಿ ಸೃಷ್ಟಿಸ್ಕೊಳ್ಬೇಕು ನಮ್ಮಲ್ಲಿ ಏನು ನ್ಯೂನ್ಯತೆಗಳಿದೆ ಅವುಗಳನ್ನ ನಾನು ಡೆವಲಪ್ಮೆಂಟ್ ಮಾಡ್ಕೊಂಡ್ರೆ ಮಾತ್ರ ನನ್ನ ಮಗುವಿನ ಜೀವನ ಚೆನ್ನಾಗಿರುತ್ತೆ ಅಂತ ಅವ್ರಿಗೆ ಒಂದು ಕ್ಲಾರಿಟಿ ಸಿಗುತ್ತೆ ಇವಾಗ ಎಷ್ಟೋ ಪೇರೆಂಟ್ಸ್ಗಳದು ಫೀಲಿಂಗ್ಸ್ ಹೆಂಗಿರುತ್ತೆ ಅಂದ್ರೆ ಒಂದು ಮನೋಭಾವನೆ ಹೆಂಗಿರುತ್ತೆ ಅಂದ್ರೆ ನಮ್ಮ ಜೀವನದಲ್ಲಿ ಏನೋ ಸಿಕ್ಕಿಲ್ಲ ಅದನ್ನ ಮಕ್ಕಳಿಗೆ ಕೊಡೋದೇ ಜೀವನ ಅಂತ ಅಂದ್ಕೊಂಡಿರ್ತಾರೆ ಆದ್ರೆ ನನಗೆ ಸಿಗದೆ ಇರೋದನ್ನ ನಾನು ಸರಿಯಾಗಿ ಇನ್ನೊಬ್ರಿಗೆ ಕೊಡೋಕ್ಕೆ ಆಗಲ್ಲ ಇನ್ ದ ಸೆನ್ಸ್ ನನಗೆ ಪ್ರೀತಿ ಬೇಕಿತ್ತು ಚಿಕ್ಕ ವಯಸ್ಸಲ್ಲಿ ನಮ್ಮ ಅಪ್ಪ ಅಮ್ಮನಿಂದ ನನಗೆ ಸರಿಯಾಗಿ ಸಿಕ್ಕಿಲ್ಲ ಅಂತ ಒಂದು ಎಕ್ಸಾಂಪಲ್ ಆದರೆ ನಾನು ನನ್ನ ಮಕ್ಕಳಿಗೆ ನಾನು ಸರಿಯಾದ ಪ್ರೀತಿಯನ್ನು ಕೊಡೋಕ್ಕೆ ಆಗಲ್ಲ ಇದು ಡಿಫ್ರೆಂಟ್ ಆದ ಸಬ್ಜೆಕ್ಟ್ ನಾನು ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಕವರ್ ಮಾಡ್ತೀನಿ ಸೊ ಬೇಸಿಕಲಿ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು ಏನು ನನ್ನಲ್ಲಿ ಯಾವ ಇಂಟೆಲಿಜೆನ್ಸ್ ಕಡಿಮೆ ಇದೆ ಅದರ ಮೇಲೆ ನಾನು ಹೊಸ ಹೊಸ ಹವ್ಯಾಸಗಳನ್ನು ರೂಢಿಸ್ಕೊಳ್ತಾ ಹೋಗಿ ಅವುಗಳ ಆಧಾರಿತವಾಗಿ ನಾನು ನನ್ನ ಬುದ್ಧಿವಂತಿಕೆಯನ್ನು ಹೆಚ್ಚು ಮಾಡ್ಕೊಳೋದ್ರ ಮೂಲಕ ಮಗುವಿಗೆ ನಾನು ಸರಿಯಾದ ಒಂದು ಇಂಟೆಲಿಜೆನ್ಸನ್ನು ಪಾಸ್ ಆನ್ ಮಾಡಬಹುದು ಅಂತ ಹೇಳ್ತೀವಿ ಅದನ್ನು ನಾವು ಹವ್ಯಾಸಗಳಾಗಿಯೂ ಕೂಡ ಪ್ರತಿ ಇಂಟೆಲಿಜೆನ್ಸಲ್ಲಿ ಏನು ಕಡಿಮೆ ಇರುತ್ತೆ ಅದನ್ನು ಹವ್ಯಾಸಗಳಾಗಿ ಕೆಲವು ಟೆಕ್ನಿಕ್ಸ್ ಗಳನ್ನ ಕೊಟ್ಬಿಡ್ತೀವಿ ಅವಾಗ ಮಗ ಅಮ್ಮನಲ್ಲಿ ಅದೊಂದು ವೃದ್ಧಿ ಆಗ್ತಾ ಹೋಗುತ್ತೆ ಆ ಒಂದು ಅದೆಲ್ಲದೂ ಕೂಡ ಬ್ರೈನಿಗೆ ಸಂಬಂಧಪಟ್ಟಿದ್ದು ನ್ಯೂರಾನ್ ಸೆಲ್ಸಿಗೆ ಸಂಬಂಧಪಟ್ಟಿದ್ದಂಥದ್ದು ಆ ನ್ಯೂರಾನ್ ಸೆಲ್ಸಲ್ಲಿರುವಂಥ ಡೆನ್ಸಿಟಿಯನ್ನು ನಾವು ಜಾಸ್ತಿ ಮಾಡಿಸ್ತಾ ಹೋಗ್ತೀವಿ ಅದ್ರ ಕಡೆ ಹೆಚ್ಚು ಕೆಲಸ ಮಾಡ್ದಂಗೆ ಮಾಡ್ದಂಗೆ ಏನಾಗ್ತಾ ಹೋಗುತ್ತೆ ನ್ಯೂರಾನ್ ಸೆಲ್ಸ್ ಡೆನ್ಸಿಟಿ ಜಾಸ್ತಿ ಆಗುತ್ತೆ ಮಗುವಲ್ಲಿ ಅದು ಪಾಸಿಟಿವ್ ಆಗಿ ರಿಸಲ್ಟ್ಸ್ ಬರುತ್ತೆ ಇವಾಗ ಎಷ್ಟೊಕ್ಕೊಂದು ಅಮ್ಮನಿಗೆ ಒಂದು ಸುಸ್ತು ಅಂತ ಫೀಲ್ ಆಗ್ತಾ ಇರುತ್ತೆ ಅಂತ ಅಂದ್ಕೊಳ್ಳಿ ಸೊ ಅವರಿಗೆ ಕೈನಸ್ತೆಟಿಕ್ ಇಂಟೆಲಿಜೆನ್ಸ್ ಕಡಿಮೆ ಇದೆ ಅಂತಲೇ ಅರ್ಥ ಅವ್ರಿಗೆ ಸುಸ್ತ ಆಗ್ತಿರೋದೇ ಕೈನಸ್ತಿಕ್ ಇಂಟೆಲಿಜೆನ್ಸ್ ಕಡಿಮೆ ಇದೆ ಬಾಡಿ ಇಂಟೆಲಿಜೆನ್ಸ್ ಕಡಿಮೆ ಇದೆ ಅವ್ರು ಏನ್ ಮಾಡ್ಬೇಕಾಗುತ್ತೆ ಒಂದು ಐದು ನಿಮಿಷ ಹತ್ತು ನಿಮಿಷ ಆದ್ರೂ ಫಿಸಿಕಲ್ ಆಕ್ಟಿವಿಟೀಸ್ ಮಾಡಲೇಬೇಕಾಗುತ್ತೆ ಅಂದ್ರೆ ಏನೋ ಕೆಲಸ ಮಾಡಿ ಫಿಸಿಕಲ್ ಆಕ್ಟಿವಿಟಿ ಅಲ್ಲ ಅಂದ್ರೆ ದೇಹಕ್ಕೋಸ್ಕರನೇ ಅವರು ಮುಡಿಪಾಗಿಡುವಂಥ ಒಂದು ಹತ್ತು ನಿಮಿಷ ಅದು ಎಕ್ಸರ್ಸೈಸಸ್ ಆಗಿರ್ಬೋದು ವಾಕಿಂಗ್ ಇರ್ಬೋದು ಜಾಗಿಂಗ್ ಇರ್ಬೋದು ಯೋಗ ಇರ್ಬೋದು ಎನಿ ಕೈಂಡ್ ಆಫ್ ಥಿಂಗ್ ಸೊ ಅದನ್ನ ಮಾಡಿದಾಗ ಏನಾಗುತ್ತೆ ಮಗುವಲ್ಲಿ ಕೈನಸ್ತೈಟಿಕ್ ಇಂಟೆಲಿಜೆನ್ಸ್ ಜಾಸ್ತಿ ಆಗುತ್ತೆ ಇದೇ ರೀತಿಯಾದಂಥ ವೀಕ್ನೆಸ್ ಮಗುವಲ್ಲಿಗೆ ಟ್ರಾನ್ಸ್ಫರ್ ಆಗಲ್ಲ ಇದರ ಬಗ್ಗೆ ಎಲ್ಲ ಪ್ರೆಗ್ನೆಂಟ್ ವುಮೆನ್ಗಳು ನಾಲೆಡ್ಜ್ ಗೈನ್ ಮಾಡುವಂಥದ್ದು ತುಂಬ ತುಂಬ ಇಂಪಾರ್ಟೆಂಟ್ ಸೊ ಇವತ್ತು ಯಾರೆಲ್ಲ ಈ ಒಂದು ಪ್ರೋಗ್ರಾಮ್ನ ಟಿ ವಿಯಲ್ಲಿ ನೋಡ್ತಿದ್ದೀರಿ ಎಷ್ಟೋ ಜನ ನೋಡೋಕೆ ಆಗಿರಲ್ಲ ಬಿಕಾಸ್ ಆಫ್ ಗೊತ್ತಿರಲ್ಲ ನಮಗೆ ಈ ಥರ ಒಂದು ಪ್ರೋಗ್ರಾಮ್ ಬರ್ತಿರುತ್ತೆ ಅಂತ ಸೊ ಇದು ನೆಕ್ಸ್ಟು ಆಯುಷ್ ಟಿ ವಿಯಲ್ಲಿ ಯೂಟ್ಯೂಬ್ ಚಾನಲಲ್ಲಿ ಅಲ್ಲಿ ಅಲ್ಲಿಯಾದರೂ ಹೋಗಿ ಈ ಒಂದು ವಿಚಾರಗಳನ್ನು ನೋಡಿ ಕಲ್ತ್ಕೊಳ್ಳಲೇಬೇಕು ಯಾಕೆಂದರೆ ಈ ವಿಚಾರಗಳು ಇವತ್ತು ನಮಗೆ ಗೊತ್ತಿಲ್ಲದೆ ಕಾರಣ ಆಗಿದ್ದೇ ನಮಗೆ ಜೀವನದ ತುಂಬಾ ಅಸಮತೋಲನಕ್ಕೆ ಕಾರಣ ಆಗಿರುವಂಥದ್ದು ಅದಕ್ಕೆ ಎಲ್ಲರೂ ಹೇಳಿರೋದು ನಾಲೆಡ್ಜ್ ಇಸ್ ಪವರ್ ಅಂತ ಈ ನಾಲೆಡ್ಜ್ ಅನ್ನೋದು ಎಷ್ಟೋ ಫ್ಯಾಮಿಲಿಯಲ್ಲಿ ಇವತ್ತಿಲ್ಲ ಅಪ್ಪ ಅಮ್ಮನಿಗೆ ಅಂದ್ರೆ ಒಂದು ಪ್ರೆಗ್ನೆಂಟ್ ವುಮೆನ್ ಇದಾರೆ ಅಂದ್ರೆ ಅವರ ಅಪ್ಪ ಅಮ್ಮನಿಗೆ ಇದು ವಿಚಾರಗಳು ಗೊತ್ತಿಲ್ಲ ಅಂದ್ರೆ ಪ್ರೆಗ್ನೆಂಟ್ ವುಮೆನ್ಗೆ ಏನು ಗೊತ್ತಾಗಲ್ಲ ಪ್ರೆಗ್ನೆಂಟ್ ವುಮೆನ್ ಗೆ ಆಲ್ರೆಡಿ ಡಿಫಿಕಲ್ಟೀಸ್ ಬಂದ್ಬಿಡುತ್ತೆ ಅವರು ನೆಕ್ಸ್ಟ್ ಜನ್ರೇಷನ್ಗೆ ಇದು ವಿಚಾರಗಳು ಗೊತ್ತಿಲ್ಲದೆ ಇರೋ ಕಾರಣ ಮತ್ತೆ ನೆಕ್ಸ್ಟ್ ನೆಕ್ಸ್ಟ್ ಜನ್ರೇಷನ್ ಎಲ್ಲದೂ ಕೂಡ ಈ ರೀತಿ ಪ್ರಾಬ್ಲಮೆಟಿಕ್ ಆಗಿನೇ ಇರುವಂಥದ್ದು ಆಗೋಗ್ಬಿಡುತ್ತೆ ಅನಾರೋಗ್ಯವಾಗಿ ಇರಬೇಕಾಗಿರುವಂಥದ್ದೇ ಆಗುತ್ತೆ ಇಲ್ಲಿ ನಾವು ಸ್ವಯಂ ಕಲಿಕೆಗೆ ಹೆಚ್ಚಿನ ಪ್ರೋತ್ಸಾಹನ ಕೊಡೋದ್ರ ಮೂಲಕ ತನ್ನ ವ್ಯಕ್ತಿತ್ವವನ್ನು ತನ್ನ ಬುದ್ಧಿವಂತಿಕೆಗಳನ್ನು ನಾನು ಸರಿಪಡಿಸಿಕೊಳ್ಳೋದ್ರ ಮೂಲಕ ನನ್ನ ಜೀವನವನ್ನು ನಾನು ಯಾವ ರೀತಿಯಾಗಿಯೂ ಬೇಕಾದರೂ ನಿಭಾಯಿಸಬಹುದು ಅಂದರೆ ನನ್ನ ಅಂತ ನಿಮ್ಗೆ ಗೊತ್ತಿರುತ್ತೆ ಇಚ್ಛಾಶಕ್ತಿ ಪ್ರಕಾರ ನಾವು ಏನನ್ನು ಬೇಕಾದರೂ ಮಾಡಬಹುದು ಅಂದರೆ ಮನಸ್ಸಿದ್ದರೆ ಮಾರ್ಗ ಅಂತ ಹೇಳಿದ್ದಾರೆ ಮನಸ್ಸು ಇದ್ದರೆ ಅಂದರೆ ಮನಸ್ಸು ಮಾಡಬೇಕು ಅಂತ ಅಲ್ವಾ ಮನಸ್ಸಿದ್ದರೆ ಅಂದರೆ ಮನಸ್ಸು ಮಾಡಬೇಕು ಅಂತ ಮನಸ್ಸನ್ನು ಮಾಡೋಕ್ಕಾಗೋದು ಯಾವಾಗ ಈ ರೀತಿಯಾದಂಥ ಒಂದು ಅವೇರ್ನೆಸ್ ನಾಲೆಡ್ಜ್ ಅನ್ನೋದು ಇದ್ದಾಗ ಮಾತ್ರ ಈ ನಾಲೆಡ್ಜ್ ಅವೇರ್ನೆಸ್ ಇಲ್ಲ ಅಂತ ನಾವು ಯಾವುದನ್ನು ಕೂಡ ಮನಸ್ಸು ಮಾಡೋಕ್ಕಾಗಲ್ಲ ಅಂದರೆ ನನ್ನ ಕೈಲಿ ಮಾಡೋಕ್ಕಾಗುತ್ತೋ ಮಾಡೋಕ್ಕಾಗಲ್ವೋ ಅನ್ನೋ ಯಾವುದೇ ರೀತಿಯಾದಂತಹ ಒಂದು ಕ್ಲಾರಿಟಿ ನನ್ನಲ್ಲಿ ಇರೋಲ್ಲ ಅದಕ್ಕೋಸ್ಕರ ನಾನು ಮನಸ್ಸು ಮಾಡಲ್ಲ ಅದಕ್ಕೆ ಎಜುಕೇಷನ್ ಅನ್ನೋದು ಎಲ್ಲರ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಪ್ರೆಗ್ನೆಂಟ್ ವುಮೆನ್ಗಳು ಈ ರೀತಿಯಾದಂಥ ಎಜುಕೇಷನ್ನ ಪಡ್ಕೊಳೋದು ತುಂಬ ತುಂಬ ಇಂಪಾರ್ಟೆಂಟ್ ಆವಾಗ ನೆಕ್ಸ್ಟ್ ಜನ್ರೇಷನ್ ನೀವು ಒಂದು ಲಕ್ಷ ಎರಡು ಲಕ್ಷ ಕೊಟ್ಟು ಮಕ್ಕಳನ್ನ ಶಾಲೆ ಕಳಿಸಿದ ತಕ್ಷಣ ಮಕ್ಕಳು ಸಂತೋಷವಾಗಿರ್ತಾರೆ ಅಂದರೆ ಅದು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಅಂತಲೇ ಹೇಳ್ಬೋದು ಅವ್ರಿಗೆ ಎಜುಕೇಷನ್ ಸಿಗುತ್ತೆ ಎಜುಕೇಷನ್ ಯಾವ ಲೆಕ್ಕದಲ್ಲಿ ಸಿಗುತ್ತೆ ಅವ್ರಿಗೊಂದು ಕೆಲಸ ಗಳಿಸೋಕ್ಕೆ ಮಾತ್ರ ಎಜುಕೇಷನ್ ಸಿಗುತ್ತೆ ಸಂಪೂರ್ಣವಾದಂತಹ ಒಂದು ಸಂತೋಷದಾಯಕವಾದಂತಹ ಒಂದು ಸೌಂದರ್ಯ ಭರಿತವಾದಂತಹ ಜೀವನ ಮಾಡೋಕ್ಕೆ ಯಾವುದೇ ರೀತಿ ಎಜುಕೇಷನ್ ಸಿಕ್ಕಲ್ಲ ಸೊ ಹಾಗಾಗಿ ಅಮ್ಮನ ಅಮ್ಮ ಆಗುವವರ ಜವಾಬ್ದಾರಿ ತುಂಬ ಹೆಚ್ಚಿದೆ ಈ ಪ್ರಪಂಚಕ್ಕೆ ಈ ಕಲಿಯುಗದಲ್ಲಿ ಕಲಿಯುಗನ ಡಿಫ್ರೆಂಟ್ ಡಿಫ್ರೆಂಟ್ ಮೀನಿಂಗಲ್ಲಿ ಹೇಳ್ತಾರೆ ಕಲಿಯುಗ ಅನ್ನೋದನ್ನ ಕಾಮನ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಕಲಿಯೋದು ಅಂತ ತಗೊಳ್ಳೋಣ ಎಜುಕೇಶನ್ ಅಂತ ತಗೊಳ್ಳೋಣ ನಾವು ಕಲಿತಾ ಹೋದಂಗೆ ಹೋದಂಗೆ ನಮ್ಮ ಜೀವನ ತುಂಬ ಚೆನ್ನಾಗಿ ಬೆಳವಣಿಗೆ ಆಗ್ತಾ ಹೋಗುತ್ತೆ ನನ್ನ ಜೊತೆಗೆ ನನ್ನ ಸಂಬಂಧಿಗಳು ನನ್ನ ಮನೆಯವರು ಎಲ್ಲರೂ ಸಂತೋಷವಾಗಿರೋಕ್ಕಾಗುತ್ತೆ ಸೊ ಆ ಕಾರಣವಾಗಿ ಕಲಿಕೆಗೆ ಹೆಚ್ಚಿನ ಮಹತ್ವ ಕೊಡಬೇಕಾಗಿರೋದು ಎಲ್ಲರ ಒಂದು ಮಹದಾಸೆ ಆಗಬೇಕು ಅದು ಹೆಬ್ಬಾಸೆ ಆಗಬೇಕು ಯಾಕೆಂದರೆ ಎವ್ರಿ ಡೇ ಇಟ್ ಶುಡ್ ಬಿ ಲರ್ನಿಂಗ್ ಇವತ್ತು ಯಾವುದೋ ಒಬ್ಬ ವ್ಯಕ್ತಿ ತುಂಬ ದೊಡ್ಡ ಲೆವೆಲಿಗೆ ಬೆಳೆದಿದ್ದಾರೆ ಅಂತ ಹೇಳಿದ್ರೆ ಅವರಲ್ಲಿ ನಾಲೆಡ್ಜ್ ತುಂಬ ಚೆನ್ನಾಗಿತ್ತು ಅಂತ ಅವ್ರು ಹೇಳಿದ್ದನ್ನ ಇವತ್ತು ಪ್ರಪಂಚ ಕೇಳ್ತಾ ಇದೆ ಅಂತ ಹೇಳಿದ್ರೆ ಅವರಲ್ಲಿ ನಾಲೆಡ್ಜ್ ತುಂಬ ಜಾಸ್ತಿ ಇತ್ತು ಅಂತ ಇವತ್ತು ಯಾವುದೋ ಒಬ್ಬ ವ್ಯಕ್ತಿ ಕಷ್ಟಪಡ್ತಿದ್ದಾನೆ ಅಂದರೆ ಅವನಲ್ಲಿ ನಾಲೆಡ್ಜ್ ಕಡಿಮೆ ಇದೆ ಅಂತ ಸೊ ನನ್ನ ಕಡೆಯಿಂದ ಎಲ್ಲ ಪ್ರೇಕ್ಷಕರಿಗೆ ರಿಕ್ವೆಸ್ಟ್ ಏನಪ್ಪ ಅಂತ ಹೇಳಿದ್ರೆ ಅಥವಾ ಎಲ್ಲ ಹ್ಯೂಮನ್ ಬೀಯಿಂಗ್ಸ್ಗೆ ನನ್ನ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ ಲರ್ನಿಂಗ್ ಕಡೆ ಹೆಚ್ಚು ಗಮನ ಕೊಡ್ತಾ ಹೋಗಿ ಅದರಲ್ಲೂ ರೈಟ್ ಲರ್ನಿಂಗ್ ಕಡೆ ಜಾಸ್ತಿ ಗಮನ ಕೊಡಿ ಸ್ವಯಂ ಬದಲಾವಣೆ ಕಡೆಗೆ ಜಾಸ್ತಿ ಗಮನ ಕೊಡ್ತಾ ಹೋಗಿ ನಿಮ್ಮ ಜೀವನ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ So this is what uh, 8 intelligences madam ಹೌದು ಸರ್ ಅಂದರೆ ಎಷ್ಟೋ ಮಹಿಳೆಯರು ಏನು ಮಾಡ್ತಾರೆ ಅಂದರೆ ಸರಿಯಾದ ಒಂದು ಮಾಹಿತಿ ಸಿಕ್ಕಿರೋದಿಲ್ಲ ನಮಗೆ ಯೂಶ್ವಲಿ ನಾವು ನಮಗೇನಾದರೂ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದ್ರೆ ಮೊಬೈಲಲ್ಲಿ ನೋಡ್ತೀವಿ ಫಸ್ಟ್ ಮಂತಲ್ಲಿ ಮಗು ಹೇಗೆ ಡೆವಲಪ್ ಆಗುತ್ತೆ ಟಿಲ್ ನೈನ್ತ್ ಮಂತ್ ಹೇಗೆ ಡೆವಲಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಮೊಬೈಲಲ್ಲೇ ನೋಡ್ಕೊತಾ ಇರ್ತೀವಿ ಅದೇ ರೀತಿ ಫಾಲೋ ಮಾಡ್ತಾ ಇರ್ತೀವಿ ನಮಗೆ ಗೊತ್ತಿರಲ್ಲ ಅದು ಎಷ್ಟು ಸರಿ ಎಷ್ಟು ತಪ್ಪು ಅಂತ ಹೇಳಿಬಿಟ್ಟು ಇವತ್ತು ನೀವು ಈ ಸಂಚಿಕೆಯಲ್ಲಿ ಎರಡು ಸಂಚಿಕೆಯಲ್ಲೂ ಅಂದರೆ ತಾಯಿ ಯಾವ ರೀತಿಯಾದಂತಹ ಒಂದು ಮಾನಸಿಕ ಸ್ಥಿತಿಯನ್ನು ಹೊಂದಿರಬೇಕು ಹಾಗೆ ಎಷ್ಟು ಒಳ್ಳೆಯ ಮಾಹಿತಿಗಳನ್ನು ಅನುಸರಿಸಬೇಕು ಸರಿಯಾದ ನಿಟ್ಟಿನಲ್ಲಿ ಅಂತ ತಿಳಿಸ್ಕೊಟ್ಟಿದ್ದೀರಾ ಖಂಡಿತವಾಗ್ಲೂ ಎಲ್ಲ ಮಹಿಳೆಯರಿಗೂ ಇದು ತುಂಬಾ ಅನುಕೂಲವಾಗಿದೆ ಅಂತ ಒಂದು ಪರಿಗಣಿಸ್ತೀವಿ ತುಂಬಾ ಧನ್ಯವಾದಗಳು ಸರ್ ನಮಸ್ತೆ ನಮಸ್ತೆ ಮೇಡಮ್